ಮಾಡ್ಬೋದಲ್ಲಿ ನಮ್ಮ ಜಮೀನಲ್ಲಿ ಇದೆ, ಕೋಲಾರಲ್ಲಿದೆ.
ಹೌದ್ರಾ? ಇದು ಭೂಮಿ ಹಾಳು. ನೀವು ತುಮಕೂರಿಗೆ ಬಂದರೆ ಅಲ್ಲಿ ರಂಗನಾಥ ಅಗ್ರಿ ಅಂತ ಹೇಳ್ಬಿಟ್ಟು ಅಲ್ಲಿ ಕನ್ಸಲ್ಟ್ ಮಾಡಿ ಸರ್.
ಕೋಲಾರಲ್ಲಿ ಇದೆಯಾ ಇದು? ಇಲ್ಲ ಇಲ್ಲ.
ರೋಡ್ ಬಿಚ್ಚಾಕ್ಬಿಡೋಣ ಅಲ್ಲಿ.
ರೋಡಿನ ಚೆನ್ನಾಗಿ ಬರೋದು. ಈ ಥರ ಪ್ಲೇಟ್ ಬಿಚ್ಚಿದ್ರೆ ಇದಾಗುತ್ತಲ್ಲ, ಚೆನ್ನಾಗಿ ಬರೋದು.
ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ತುಮಕೂರಿನಲ್ಲಿದ್ದೀನಿ. ಇತ್ತೀಚೆಗೆ ನಮ್ಮ ಚಾನೆಲ್ನಲ್ಲಿ ಕರ್ನಾಟಕದಲ್ಲೇ ತಯಾರಾಗುವಂತಹ VALDO tractors ಬಗ್ಗೆ ವಿಡಿಯೋನ ಅಪ್ಲೋಡ್ ಮಾಡಿದ್ವಿ. ಸಾಕಷ್ಟು ಜನ ವಿಡಿಯೋನ ಇಷ್ಟಪಟ್ಟಿದ್ರಿ, ತುಂಬ ಒಳ್ಳೊಳ್ಳೆ ರೀತಿಯಾದಂತಹ ರಿವ್ಯೂಸನ್ನು ಕೊಟ್ಟಿದ್ರಿ. ತುಂಬ ಜನ ರೈತರು ಕೇಳ್ತಾ ಇದ್ದಂತಹ ಪ್ರಶ್ನೆ ಏನು ಅಂತಂದ್ರೆ tractor ನ ಬಗ್ಗೆ ಡೆಮೋ ಬೇಕು ಅಂತ. ಹಾಗೆ ಸಣ್ಣ tractor ಬಗ್ಗೆ ಕೂಡ ಸಾಕಷ್ಟು ಜನ ಕಮೆಂಟ್ನಲ್ಲಿ ಕೇಳಿದ್ರಿ, ಸ್ಮಾಲ್ tractor ನಮಗೆ ಬೇಕು ಅಂತ ಅಂದ್ಬಿಟ್ಟು. ಸೊ ಇದ್ರೆಲ್ಲದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡಬೇಕು ಅಂತ ನಾನಿವತ್ತು ತುಮಕೂರಿನಲ್ಲಿ ಮ್ಯಾನುಫ್ಯಾಕ್ಚರ್ ಆಗುವಂತಹ VALDO ಮ್ಯಾನುಫ್ಯಾಕ್ಚರಿಂಗ್ ಒಂದು ಕಂಪನಿಗೆ ಬಂದಿದ್ದೀನಿ. ಎಲ್ಲದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸಾಕಷ್ಟು ಜನ ರೈತರು ಸಣ್ಣ tractor ಬಗ್ಗೆ ಸಾಕಷ್ಟು ಕಮೆಂಟ್ಸ್ ನಲ್ಲಿ ಕೇಳಿದ್ರಿ, ಸ್ಮಾಲ್ tractor ಬಗ್ಗೆ ಆಗಿರ್ಬೋದು, ಹಾಗೆ tractor ನ ಡೆಮೋ ಕೂಡ ನಿಮಗೆ ಕಂಪ್ಲೀಟ್ ಆಗಿ ಕೊಡ್ತಾ ಹೋಗ್ತೀನಿ. ಸೊ ಹಾಗಾದ್ರೆ ಲೇಟ್ ಮಾಡೋದು ಬೇಡ, ಬನ್ನಿ ಈ ಒಂದು VALDO tractor ನ ಮಾಲೀಕರನ್ನ ಮಾತಾಡಿಸ್ತಾ ಅವರಿಂದಾನೇ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಕೇಳ್ತಾ ಹೋಗೋಣ. VALDO tractors ಪ್ರೈವೇಟ್ ಲಿಮಿಟೆಡ್ ನ ಮ್ಯಾನೇಜಿಂಗ್ ಡೈರೆಕ್ಟರ್ ಇದ್ದಾರೆ, ಬನ್ನಿ ಅವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ಮೇಡಮ್ ನಮಸ್ತೆ. ಮೇಡಮ್, ನನ್ನ ಹೆಸರು ಮೊಹಮ್ಮದ್ ಉಮರ್ ಶರೀಫ್ ಅಂತ.
ಹಾ,
ನಾನು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದೀನಿ VALDO ಟ್ರ್ಯಾಕ್ಟರ್ಸ್ಗೆ.
ಓಕೆ, ಹಾ
ನಮ್ಮ ಕಂಪ್ನಿ ಬಂದು ತುಮಕೂರಲ್ಲಿ ಐತೆ, ಔಟರ್ ರಿಂಗ್ ರೋಡ್ ಹತ್ರ ಐತೆ.
ಹಾ, ಓಕೆ. ಸೊ devanahalli ಬ್ರಾಂಚ್ನ VALDO tractors ಪ್ರೈವೇಟ್ ಲಿಮಿಟೆಡ್ನ ಓನರ್ ಆಗಿರುವಂತಹ ಸೈಯದ್ ಕೂಡ ನಮ್ಮೊಟ್ಟಿಗಿದ್ದಾರೆ. ಲಾಸ್ಟ್ ವಿಡಿಯೋದಲ್ಲಿ ಅವ್ರನ್ನ ನೋಡಿದ್ರೆ. ನಮಸ್ತೆ ಸರ್. ಸರ್, ಲಾಸ್ಟ್ ವಿಡಿಯೋದಲ್ಲಿ VALDO tractor ಬಗ್ಗೆ ನಮ್ಮ ವೀಕ್ಷಕರು ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡಿದ್ದಾರೆ. ಹಾಗೂ ಕಮೆಂಟ್ನಲ್ಲಿ ಸಾಕಷ್ಟು ಕ್ವೆಶನ್ಸ್ ಅನ್ನ ಕೇಳಿದ್ದೇನು ಅಂತಂದ್ರೆ, ಈ ಒಂದು ಚಿಕ್ಕ tractor ಬಗ್ಗೆ ಡೆಮೋ ಕೊಡಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ರು. ಮತ್ತೆ ಬೆಲೆ ಬಗ್ಗೆ ಕೂಡ ಸಾಕಷ್ಟು ಜನ ಕಮೆಂಟ್ನಲ್ಲಿ ತಿಳಿಸಿದ್ದಾರೆ ಸರ್. ಸೊ ನಾವೀಗ ಇಲ್ಲಿ ನೋಡ್ತಾ ಇದ್ದೀವಿ, ಈ ಒಂದು tractor ಒಂದು ಹೊಸ ಕಲರ್ನಲ್ಲಿ ಕಾಣ್ತಾ ಇದೆ. ಈ ಒಂದು tractor ಬಗ್ಗೆ ಹೇಳೋದಾದ್ರೆ ಸರ್.
ಮೇಡಮ್, ಇದು 45 HP tractor ಇದು. ಇದರಲ್ಲಿ side shifting, power steering, reverse PTO, everything ಎಲ್ಲ ಇದರಲ್ಲಿ ಇರುತ್ತೆ ಮೇಡಮ್. ಈ tractor ಈ ಆರೆಂಜ್ ಕಲರ್ ಕೊಟ್ಟಿದ್ದೀವಿ, ಸ್ವಲ್ಪ ಜಾಸ್ತಿ ಅಟ್ರಾಕ್ಟ್ ಆಗಲಿ ಕಸ್ಟಮರ್ಸ್ಗೆ ಅಂತ ಈ tractor ಮಾಡಿದ್ದೀವಿ ಮೇಡಮ್.
ಓಕೆ, ಹಾ, ಹ್ಮ್ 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 ಮೂವಿಂಗ್ ಹೇಗಿದೆ ಸರ್ ಕಲರ್ ಇದು?
ಫಾಸ್ಟ್ ಇದೆ ಮೇಡಮ್, ಫುಲ್ ಫಾಸ್ಟ್ ಐತೆ ಮೂವಿಂಗ್.
ಏನೇನು ಅಪ್ಡೇಟ್ ಮಾಡಿದ್ದೀರಾ ಸರ್?
ಅದೇ ಮೇಡಮ್, ರಿವರ್ಸ್ PTO ಕೊಟ್ಟಿದ್ದೀವಿ, ಸೈಡ್ ಶಿಫ್ಟಿಂಗ್ ಗೇರ್ ಕೊಟ್ಟಿದ್ದೀವಿ, ಆಮೇಲೆ ಪವರ್ ಸ್ಟೀರಿಂಗ್ ಕೊಟ್ಟಿದ್ದೀವಿ.
ಓಕೆ, ಪವರ್ ಸ್ಟೇರಿಂಗ್ ಕೊಟ್ಟಿದ್ದೀರಾ. ಓಕೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ನೋಡಿದಂತಹ ಕಮೆಂಟ್ಸ್ಗಳು ಏನಿತ್ತು, ಆ ಕಮೆಂಟ್ಸ್ಗಳನ್ನೆಲ್ಲ ನೋಡಿ ಸಾಕಷ್ಟು ಅಪ್ಡೇಟ್ಸ್ನ ಮಾಡಿ ಹೊಸ ಹೊಸ ತಂತ್ರಜ್ಞಾನದೊಂದಿಗೆ ಮತ್ತೆ ಲಾಂಚ್ ಮಾಡಿದ್ದಾರೆ. ಕಲರ್ ನೋಡ್ತಾ ಇದ್ದೀರಾ, ಆರೆಂಜ್ ಕಲರ್ನಲ್ಲಿ ಕೂಡ ನಿಮಗೆ ಅವೈಲೇಬಲ್ ಇದೆ.
ರೆಡ್ ಅಂಡ್ ಆರೆಂಜ್ ಕಲರ್ ಎರಡು ಕಲರಲ್ಲೂ ಕೂಡ ನಿಮಗೆ ಸಿಗುತ್ತೆ. 39 ಮತ್ತು 40 HP ಅಲ್ವಾ ಸರ್?
ಹಾಂ ಮೇಡಮ್.
39 ಮತ್ತು 40 HPಗಳಲ್ಲಿ ಈ ಒಂದು tractor ನಿಮಗೆ ಸಿಗುತ್ತೆ. ಮತ್ತೆ ಆರೆಂಜ್ ಕಲರ್ ಏನಿದೆ, ಈ ಒಂದು ಕಲರ್ನಲ್ಲಿ ಬಂದಿರುವಂತಹ ಈ tractor ಸಾಕಷ್ಟು ಫಾಸ್ಟ್ ಮೂವಿಂಗ್ ಇದೆ, ಸಾಕಷ್ಟು ರೈತರು ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸರ್, ಈ ಒಂದು tractor ನ ಬೆಲೆ ಸರ್? ತುಂಬಾ ಜನ ರೈತರು ಕೇಳಿದಂತಹ ಪ್ರಶ್ನೆನೇ ಬೆಲೆ.
ಮೇಡಮ್, ಈ 45 HP tractor ಇದು 7,55,000 ಇಕ್ಕಿದ್ದೀವಿ ಮೇಡಮ್. 55,000.
7,55,000.
ಹಾಂ,
ಸೊ 7,55,000 ಈ ಒಂದು tractor ನ ಬೆಲೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಿದ್ರಲ್ಲ, ನಿಮ್ಗೇನಾದ್ರೂ ಈ ಒಂದು tractor ಬೇಕು ಅಂತ ಇದ್ರೆ ನೀವು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡ್ಬೋದು. ಆನ್ಲೈನ್ ಮತ್ತು ಆಫ್ಲೈನ್ ಡೆಲಿವರಿ ಕೂಡ ಇರುತ್ತೆ. ಹಾಗೆ ಈ ಒಂದು VALDO tractor private ಲಿಮಿಟೆಡ್ಗೆ ಸಾಕಷ್ಟು ಜನ ಡೀಲರ್ಸ್ಗಳ ಅವಶ್ಯಕತೆ ಇದೆ. ಸಾಕಷ್ಟು ಜನ ಡೀಲರ್ಸ್ಗಳನ್ನ ಹುಡುಕಾಟದಲ್ಲಿದ್ದಾರೆ. ನೀವೇನಾದ್ರೂ ಈ ಒಂದು VALDO tractor private ಲಿಮಿಟೆಡ್ನ ಡೀಲರ್ಶಿಪ್ ತಗೊಳ್ಬೇಕು ಅಂತ ಇದ್ರೆ ಆ ನಂಬರನ್ನ ಕೊಟ್ಟಿರ್ತೀನಿ, ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಡೀಲರ್ಶಿಪ್ ಅನ್ನ ತಗೊಳ್ಬೋದು.
ಚಿಕ್ಕ tractor ಮಾಡಿದ್ದೀವಿ, ರೈತರಿಗೆ ಫುಲ್ ಅನುಕೂಲ ಆಗಲಿ ಅಂತ ನಾವು ಮಾಡಿದ್ದೀವಿ ಮೇಡಮ್ ಈ ಚಿಕ್ಕ tractor.
ಹಾ, ಓಕೆ.
ಹಾಂ ಹಾಂ, ಹೋಗೋದಕ್ಕೆ ಅನುಕೂಲ ಆಗಲಿ ಅಂತ tractor.
ಸೊ ಸಣ್ಣ ಜಾಗಗಳಲ್ಲೂ ಕೂಡ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಓಕೆ. ಸೊ ಇದು ಎಷ್ಟು HPಗಳಲ್ಲಿ ಸಿಗುತ್ತೆ ಸರ್?
ಮೇಡಮ್, ಇದು 18 HP tractor madam ಇದು.
ಸರ್, ಈ ಒಂದು tractor ಎಷ್ಟು HPಗಳಲ್ಲಿ ಸಿಗುತ್ತೆ sir?
Ma'am, 18 to 30 HP tractor ಇರುತ್ತೆ ಮೇಡಮ್ ಇದು.
ಹೌದಾ?
ಹಾಂ,
ಓಕೆ ಸರ್, ಖಂಡಿತ. ಸಾಕಷ್ಟು ಜನ ರೈತರು ಸಣ್ಣ tractor ಬಗ್ಗೆ ಕೇಳಿದ್ರಿ, ಹಾಗೆ ಡೆಮೋ ಕೂಡ ಕೇಳಿದ್ರಿ. ಸೊ ಈ ಒಂದು tractor ಅನ್ನ ಈಗ ಒಬ್ರು ಕಸ್ಟಮರ್ ಪರ್ಚೇಸ್ ಮಾಡಿದ್ದಾರೆ. ಸೊ ತೋಟಕ್ಕೆ ಹೋಗಿ ಅಲ್ಲೇ ನಿಮಗೆ ಈ ಒಂದು tractor ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಜೊತೆಗೆ ಡೆಮೋ ಕೂಡ ಕೊಡ್ತಾರೆ. ಹಾಗೆ ಈ ಒಂದು tractor ನ ಬೆಲೆ ಏನಿದೆ ಅನ್ನುವಂತಹ ಡೀಟೇಲ್ಸ್ ಅನ್ನು ಕೂಡ ನಿಮಗೆ ಕೊಡ್ತಾರೆ. ಸೊ ಹಾಗಾದ್ರೆ ತೋಟಕ್ಕೆ ಹೋಗಿ ಈ ಒಂದು tractor ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ ಸರ್.
ಖಂಡಿತ ಮೇಡಮ್.
Okay sir. ನೀವೀಗಿಲ್ಲಿ ನೋಡ್ತಾ ಇದ್ದೀರಾ ಚಿಕ್ಕ tractor ಇದು. ಸಣ್ಣ ಸಣ್ಣ ಗಿಡಗಳ ಮಧ್ಯೆ ಕೂಡ ನೀವು ಈ ಒಂದು tractor ಅನ್ನ ಓಡಿಸ್ಬೋದು. ತುಂಬಾ ಯೂಸ್ಫುಲ್ ಆಗಿರುವಂತಹ ಒಂದು tractor. ನಮ್ಮ ಜೊತೆಗೆ ಸರ್ ಕೂಡ ಇದ್ದಾರೆ. ಇದರ ಕಂಪ್ಲೀಟ್ ಆಗಿರುವಂತಹ ಡೆಮೋನ ಸರ್ ನಿಮಗೆ ಕೊಡ್ತಾ ಹೋಗ್ತಾರೆ. ಸರ್, ಈ ಒಂದು tractor ನ ಡೆಮೋ ಕೊಡಬೇಕು ಅಂತ ಇವತ್ತು ನಾವು ತೋಟಕ್ಕೆ ಬಂದಿದ್ದೀವಿ tractor ಜೊತೆಗೆ. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್, ಇದು 27 HP tractor.
ಹ್ಮ್
Kilo ಇದು ಮಿಶುಬಿಶಿ ಇಂಜಿನ್ ಐತೆ ಇದರಲ್ಲಿ.
ಹ್ಮ್
ಆಲ್ಮೋಸ್ಟ್ ನ್ಯಾಚುರಲ್ ಟು ಪೂರ್ತಿ tractor ಹೆಂಗೆ ಬರುತ್ತೋ ಹಂಗೆ ಐತೆ ಮೇಡಮ್. 27 HP tractor madam ಇದು.
ಹ್ಮ್
ಮಿಶಿಬುಷಿ ಇಂಜಿನ್ ಐತೆ, ವಾಲ್ಡೋದೇ ಗೇರ್ ಬಾಕ್ಸ್ ಇದೆ ಇದರಲ್ಲಿ.
ಹ್ಮ್ ಓಕೆ, ಹಾಂ.
ಇಷ್ಟೆಲ್ಲ ಇದೈತೆ.
ಓಕೆ, ಮತ್ತೆ ಸರ್ ಪವರ್ ಸ್ಟೇರಿಂಗ್ ಬಗ್ಗೆ ಸಾಕಷ್ಟು ಜನ ರೈತರು ಕೇಳ್ತಾ ಇದ್ದಾರೆ.
ಇದು ಪವರ್ ಸ್ಟೇರಿಂಗ್ ಮೇಡಮ್, ಇದು ಪವರ್ ಸ್ಟೇರಿಂಗ್.
ಪವರ್ ಸ್ಟೇರಿಂಗ್ ಇದೆ, ಪವರ್ ಸ್ಟೇರಿಂಗ್ ಅನ್ನ ಅಳವಡಿಸಿದ್ದೀರಾ.
ಹಾಂ,
ಸಾಕಷ್ಟು ಬದಲಾವಣೆಗಳೊಂದಿಗೆ ಹೊಸ ಹೊಸ ರೀತಿಯಾದಂತಹ ತಂತ್ರಜ್ಞಾನಗಳೊಂದಿಗೆ ಬಂದಿರುವಂತಹ tractor ಇದು.
tractor ಇದು
ಯಾಕೆ ಅಂತಂದ್ರೆ ರೈತರಿಗೆ ಒಂದು ಚಿಕ್ಕ tractor ತುಂಬಾ ಅವಶ್ಯಕತೆ ಇರುತ್ತೆ. ಯಾಕೆಂದ್ರೆ ಸಣ್ಣ ಸಣ್ಣ ಜಾಗಗಳಲ್ಲಿ ತೆಂಗಿನ ಮರಗಳ ಮಧ್ಯೆ, ಅಡಿಕೆ ಮರಗಳ ಮಧ್ಯೆ ಹೋಗೋದಕ್ಕೆ ಚಿಕ್ಕ tractor ಅನ್ನೇ ಜನ ತುಂಬಾ ಇಷ್ಟಪಡ್ತಾರೆ ಸರ್.
ಇಷ್ಟಪಡ್ತಾರೆ
ಸೊ ಈ ಒಂದು tractor ಗೆ ಸಬ್ಸಿಡಿಯ ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್. ಸಬ್ಸಿಡಿ 20%ವರೆಗೂ ಸಬ್ಸಿಡಿ ಸಿಗುತ್ತೆ ಮೇಡಮ್ ಇದರಲ್ಲಿ.
ಹಾ.
ಇದು <clears throat> ಇನ್ನೂ ನಾವು ಇದು R&D ಸೆಂಟರಲ್ಲಿ ಐತೆ, ಇನ್ನೂ ಡೆವಲಪ್ ಆಗ್ತಾದೆ tractor ಸ್ಟಿಲ್.
ಹ್ಮ್
ಇದರಲ್ಲಿ ಆಲ್ಮೋಸ್ಟ್ ಇನ್ನೂ ಚೇಂಜಸ್ ಬರುತ್ತೆ ಮೇಡಮ್, ಇನ್ನೂ ಜಾಸ್ತಿ ಚೇಂಜಸ್ ಬರೋದೈತೆ, ಇನ್ನೂ ಡೆವಲಪ್ ಆಗ್ತಾ ಇರೋದು tractor.
ಹ್ಮ್ ಹ್ಮ್ ಸೊ ಆಕ್ಚುಲಿ ಈಗ ನೀವು ನೋಡ್ತಾ ಇರುವಂತಹ ಈ tractor ಬಂದು ಇದು ಡೆಮೋ tractor ಇದು. ಸಾಕಷ್ಟು ಅಪ್ಡೇಟ್ಗಳಾಗಿದೆ. ಈಗ ತಯಾರಿ ಆಗ್ತಾ ಇರುವಂತಹ tractor ಗಳಲ್ಲಿ ಸಾಕಷ್ಟು ಅಪ್ಡೇಟ್ಗಳಾಗಿ ಹೊಸ ತಂತ್ರಜ್ಞಾನದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದೆ ಸರ್.
ತಯಾರಿ.
ಈಗ ಇಲ್ಲಿ ಡೆಮೋದಲ್ಲಿರುವಂತಹ ಈ ಒಂದು tractor ಬಗ್ಗೆನೇ ಹೇಳೋದಾದ್ರೆ ಸೊ ಇಲ್ಲೊಂದು ಬ್ಯಾಟ್ರಿ ಬಾಕ್ಸ್ ಅನ್ನ ಕೊಟ್ಟಿದ್ದೀರಾ. ನೋಡುವಂತಹ ರೈತರಿಗೆ ಏನಂತಂದ್ರೆ ಕೆಲವ್ರು ಹೇಳುವಂಥದ್ದು ಏನು ಅಂತಂದ್ರೆ ಬ್ಯಾಟ್ರಿಯ ಕಳ್ತನ ಆಗುತ್ತೆ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾರೆ. ಇದಕ್ಕೇನಾದ್ರೂ ಸೇಫ್ಟಿ ಕೊಟ್ಟಿದ್ದೀರಾ ಸರ್?
ಮೇಡಮ್ ಇದಕ್ಕೆ ಪೂರ್ತಿ ಬಾಕ್ಸ್ ಬರುತ್ತೆ ಮೇಡಮ್, ಪೂರ್ತಿ ಕೀ ಸಿಸ್ಟಮ್ ಬರುತ್ತೆ ಇದರಲ್ಲಿ.
ಹಾ, ಓಕೆ. ಸೊ ಯಾವುದೇ ರೀತಿಯಾದಂತಹ ಕಳ್ತನಕ್ಕೆ ಅವಕಾಶ ಆಗೋದಿಲ್ಲ.
ಕಳ್ತನ ಏನು ಆಗಲ್ಲ ಮೇಡಮ್,
ಸೊ ಫುಲ್ ಸೆಕ್ಯೂರ್ ಇರುತ್ತೆ.
ಸೆಕ್ಯೂರ್ ಇರುತ್ತೆ
ಮತ್ತೆ ಟೈರ್ಸ್ ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್.
ಮುಂದೆ 10 ಅಷ್ಟೇ, 14
18 14 ಸೈಜ್ ಟೈರ್ಸ್ ಬರುತ್ತೆ ಮೇಡಮ್ ಇದರಲ್ಲಿ.
ಹಿಂದ್ಗಡೆ
ಓಕೆ, ಹಾ,
ಹಾಂ, 20 ಹಿಂದ್ಗಡೆ 20 ಬರುತ್ತೆ ಮೇಡಮ್.
20.
ಓಕೆ. ಸರ್ ರೋಟರಿ ಬಗ್ಗೆ ಹೇಳೋದಾದ್ರೆ?
ಮೇಡಮ್ ಇದು VALDO tractors ಇಂದ ರೋಟ್ರಿ ವೆಟರ್ 26 ಬ್ಲೇಡ್ಸ್ ಇಂದಿದೆ ಅದು.
ಹ್ಮ್ ಹ್ಮ್ ಚೆನ್ನಾಗಿ ಭೂಮಿಯನ್ನ ಉಳುತ್ತೆ ಅಂತ ಹೇಳ್ತೀರಾ. ಆಳದವರೆಗೂ ಹೋಗುತ್ತೆ ಸರ್ ಇದು?
ಆಳ ತುಂಬ ಹೋಗುತ್ತೆ.
ನೀವು ಡೆಮೋ ನೋಡ್ಬೋದಲ್ವಾ? ಡೆಮೋ ಮಾಡಿರೋದ್ರಲ್ಲಿ
ಡೆಮೋ ಅಲ್ಲಿ ನೋಡಿದಿರಲ್ಲ, ವಿಡಿಯೋ ಅಲ್ಲಿ ಐತೆ ನಿಮ್ಮ ಹತ್ರ
ಹೌದೌದು ಹೌದೌದು. ಹ್ಮ್
ಎಷ್ಟು ಚೆನ್ನಾಗಿದೆ ಎಲ್ಲ ಡೆಮೋ ಆಗಿ ಇದಾಗಿದೆ ಅಂತ.
ಓಕೆ ಓಕೆ. ಸೊ ಭೂಮಿ ಆಳದವರೆಗೂ ಕೂಡ ಹೋಗಿ ಚೆನ್ನಾಗಿ ಬಿತ್ತುತ್ತೆ ಅಂತ, ಉತ್ತುತ್ತೆ ಅಂತ ಹೇಳ್ತೀರಾ?
ಹೋಗುತ್ತೆ.
ಉತ್ತುತ್ತೆ, ಹೌದು.
ಹೌದು, ಓಕೆ. ಹ್ಮ್
ಇನ್ನೊಂದು VALDO tractors ಅಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ಎಲ್ಲ tractors ಒಂದು ಗೇಮಿಗೆ ಹಾಕೊಂಡ್ರೆ 1 hour to 1.5 hour ತೊಗೊಳುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ದು 50 ಮಿನಿಟ್ಸಲ್ಲಿ ಆಲ್ಮೋಸ್ಟ್ ಪೂರ್ತಿ 1 ಎಕರೆಗೆ 50 ಮಿನಿಟ್ಸಲ್ಲಿ ಪೂರ್ತಿ ಇದು ಮಾಡುತ್ತೆ.
ಹ್ಮ್ 15 ಮಿನಿಟ್ಸಲ್ಲಿ, 50 ಮಿನಿಟ್ಸಲ್ಲಿ, 50 ನಿಮಿಷಗಳಲ್ಲಿ.
50 ಹಾಂ, 50 ನಿಮಿಷದಲ್ಲಿ ಪೂರ್ತಿ ಗೇಮ್ ಮಾಡ್ಬೋದು ಮೇಡಮ್.
ಹಾಂ, ಮಾಡ್ಬೋದು.
ಹಾಂ, ಅದರಲ್ಲಿ ಅಡ್ವಾಂಟೇಜ್ ಮೈಲೇಜು ಪೂರ್ತಿ ಅದರಲ್ಲೇ ಅಡ್ವಾಂಟೇಜ್ ನಾವು ಇಟ್ಕೊಟ್ಟಿದ್ದೀವಿ.
ಓಕೆ, ಹಾಂ
tractor ಫಾಸ್ಟ್ ಕೊಟ್ಟಂಗೆ ಗೇಮ್ ಜಾಸ್ತಿ ಬೇಗ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಮೇಡಮ್.
ಹಾಂ, ಓಕೆ. ಸೊ ಅಷ್ಟು ಪವರ್ಫುಲ್ ಆಗಿದೆ ಅಂತ ಹೇಳ್ತಿದ್ದೀರಾ.
ಪವರ್ಫುಲ್
ಸರ್, ಈಗ ಮಾರ್ಕೆಟ್ನಲ್ಲಿ ಹೆಸರು ಮಾಡಿರುವಂತಹ ಸಾಕಷ್ಟು ಕಂಪನಿಗಳು ಆಲ್ರೆಡಿ ಫೀಲ್ಡ್ನಲ್ಲಿದೆ. ಸೊ ಎಲ್ಲ tractor ಗಳಿಗೆ ಕಂಪೇರ್ ಮಾಡೋದಾದ್ರೆ ರೈತರು VALDO tractor ಅನ್ನ ಯಾಕೆ ಚೂಸ್ ಮಾಡಬೇಕು ಸರ್? ಯಾಕೆ ಬೆಸ್ಟ್ ಅಂತ ಹೇಳ್ತೀರಾ ನಮ್ಮ ರೈತರಿಗೆ?
ನಾನು ಎಲ್ಲಕ್ಕಿಂತ ಮುಂಚೆ ಇಲ್ಲಿ ಎಲ್ಲ ಕೇಳುಗ ರೈತರಿಗೆ ಹಾಗೂ ವೀಕ್ಷಕರಿಗೆ ನನ್ನ ಕಡೆಯಿಂದ ನಮಸ್ಕಾರಗಳನ್ನು ತಿಳಿಸ್ತಾ, ಇದರ ಬಗ್ಗೆ ಹೇಳೋದಾದರೆ ಇದು ಪ್ರಥಮ ಕನ್ನಡಿಗ ತಯಾರು ಮಾಡಿರೋ ಒಂದು ಶ್ರಮಪಟ್ಟು ರೈತಾಪಿ ಜನಗಳ ಅನುಕೂಲಗೋಸ್ಕರ ಸರ್ವ ವಿಧದಲ್ಲೂ ಅನುಕೂಲ ಆಗಲಿ ಹಾಗೂ ಬೇರೆ ಕಂಪ್ನಿಗಳಿಗೆ ಹೋಲಿಸಿದ್ರೆ ಇದು ಭಾಳ ಸುಲಭವಾಗಿ ಕಡಿಮೆ ದರದಲ್ಲಿ ಆಮೇಲೆ ಸಂಪೂರ್ಣವಾಗಿ ಸುಸಜ್ಜಿತವಾಗಿ ತಯಾರು ಮಾಡೋದಕ್ಕೆ ರೈತಾಪಿ ಜನಗಳಿಂದ ಸಲಹೆ ಸೂಚನೆಗಳನ್ನ ಪಡ್ಕೊಂಡು ಇದನ್ನು ನಾವು ತಯಾರು ಮಾಡಿರೋದು ಅಂತ ಅನಿಸ್ತಾ ಇದೆ. ಆಮೇಲೆ ಇದರಲ್ಲಿ ಸೂಚನೆಗಳು ಇನ್ನೂ ಪಾಲಿಸ್ತೀವಿ ನಾವು, ಸೂಚನೆಗಳನ್ನ ಪಾಲಿಸಿ ಈ ಥರ ಇರಬೇಕು ಅಂಥೇಳಿ ಜನಗಳು ಎಲ್ಲ ಒಟ್ಟಿನಲ್ಲಿ ಸಂಪೂರ್ಣವಾಗಿ ಸುಸಜ್ಜಿತವಾಗಿ ತಯಾರು ಮಾಡ್ತೀವಿ. ನಮ್ಮ VALDO tractor 18ರಿಂದ 60 HP ವರೆಗೂ ತಯಾರು ಮಾಡಿರೋದು. ಯಾಕಂದರೆ ಕಡಿಮೆ HP ಮಾಡಿರೋದು ಯಾಕಂದರೆ ಅಡಿಕೆ ತೋಟಗಳಲ್ಲಿ ಇದು ಸರಾಗವಾಗಿ tractor ಹರಿದು ಶಾರ್ಟಾಗಿ ಟರ್ನ್ ತೊಗೊಳೋದಕ್ಕೆ, ಉಳುಮೆ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತೇಳಿ ಒಂದು ವಿಶೇಷ ಕಾಳಜಿ ವಹಿಸಿ ಮಾಡಿರೋ ಇದು. ಇದು ಈಗಾಗಲೇ ಇದ್ರ ಬಗ್ಗೆ ಒಳ್ಳೆ ಅಭಿಪ್ರಾಯಗಳು ಬರ್ತಾ ಇದ್ದಾವೆ. ರೈತರುಗಳು ಬಂದು ಈಗಾಗಲೇ 5-6 ಜಿಲ್ಲೆಗಳವರು ಸ್ವತಃ ಬಂದು ಅವರು ಕೊಂಡ್ಕೊಂಡೋಗಿದ್ದಾರೆ. ಇದು ಚೆನ್ನಾಗಿ ಕಾಣ್ತಾ ಇದೆ ಸರ್, ನಮಗೆ ಭಾಳ ಅನುಕೂಲ ಇದೆ ಅಂತೇಳಿ ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತಾ ಇದ್ದಾರೆ, ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಓಕೆ ಸರ್, ಹಾಗಾಗಿ ಬೇರೆ ಎಲ್ಲ ಟ್ರ್ಯಾಕ್ಟರ್ಗಳಿಗೆ ಕಂಪೇರ್ ಮಾಡಿದ್ರೆ
ಬೇರೆ ಎಲ್ಲ ಟ್ರ್ಯಾಕ್ಟರ್ಗಳು ಕಂಪೇರ್ ಮಾಡಿದ್ರೆ ಇದು ಸುಲಭ ದರದಲ್ಲಿ ಲೋನ್ಗಳ ಅನುಕೂಲತೆಯೊಂದಿಗೆ ಹಾಗೂ ಏನಾದರೂ ಸಮಸ್ಯೆ ಇದ್ರ ಬಗ್ಗೆ ತಾಂತ್ರಿಕ ತೊಂದರೆಗಳು ಬಂದಾಗ ಹತ್ತಿರ ಇರೋದ್ರಿಂದ ತಂದು ತೋರಿಸಿ ತಮ್ಮಲ್ಲಿ ಏನಾದರೂ ಅಡಚಣೆಗಳು ತಾಂತ್ರಿಕ ತೊಂದರೆ ಆದಾಗ ಸ್ವತಃ ರೈತರುಗಳೇ ತಂದು ಅದನ್ನು ಸಂಪೂರ್ಣ ಮಟ್ಟದಲ್ಲಿ ಸುಸಜ್ಜಿತ ಮತ್ತೆ ಅದನ್ನು ಒಳ್ಳೆ ಮಟ್ಟದಲ್ಲಿ ತಗೊಂಡೋಗೋದಕ್ಕೆ ಪ್ರಯತ್ನ ಪಡೋದಕ್ಕೆ ಸಾಧ್ಯ ಆಗ್ತಾ ಇದೆ.
Thank you sir. So ಈ ಒಂದು 27 HP VALDO tractors ಅನ್ನ ಪರ್ಚೇಸ್ ಮಾಡಿರುವಂತವ್ರು ತುಮಕೂರಿನ ಹೆಸರಾಂತ ಅಡ್ವೊಕೇಟ್ ಇವರು. ಈಗ ನಾವಿರುವಂತಹ ತೋಟ ಕೂಡ ಇವ್ರದೇ. ಸೊ ಇವರ ಒಂದು ತೋಟದಲ್ಲೇ ನಾವು ಈ ಒಂದು tractor ಅನ್ನ ಡೆಮೋ ಕೊಡ್ತಾ ಇರುವಂತದ್ದು ನಿಮ್ಗೆ. ಸರ್, ಈಗ ಈ ಒಂದು VALDO tractor ಅನ್ನ ಪರ್ಚೇಸ್ ಮಾಡಿದೀರಾ, ಆಲ್ರೆಡಿ ಡೆಮೋ ಕೂಡ ನಿಮ್ಮ ಒಂದು ತೋಟದಲ್ಲೇ ಈಗ ನಡೆದಿದೆ ಟ್ರ್ಯಾಕ್ಟರ್ದು.
ಹೌದು ಮೇಡಮ್, ನಮಸ್ತೆ ಮೇಡಮ್.
ಹೆಂಗ್ ಅನಿಸ್ತಾ ಇದೆ ಸರ್? ನಮಸ್ತೆ ಸರ್.
ತುಮಕೂರು ಜಿಲ್ಲೆ ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿ ಉಮಾಪತಿಹಳ್ಳಿ ಗ್ರಾಮದ ನಾನು ವಕೀಲ ವೃತ್ತಿ ಹಾಗೂ ಕೃಷಿ ಕಸಬನ್ನಾಗಿಸ್ಕೊಂಡಿದ್ದೀನಿ.
ಒಂದ್ ನಿಮಿಷ. ಹ್ಮ್ ಹ್ಮ್ ಹ್ಮ್
ಈ ಬಗ್ಗೆ ಈ VALDO ಟ್ರ್ಯಾಕ್ಟ್ರಿಯ ಮಾಲೀಕರು ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ ಒಬೇದುಲ್ಲಾ ಶರೀಫ್ ಅವರು ನನ್ನ ಸ್ನೇಹಿತರಾಗಿದ್ದರು.
ಹ್ಮ್
ನಾನು ಅವರಲ್ಲಿ ರೈತರಿಗೆ ಈ ರೀತಿ ಟ್ರ್ಯಾಕ್ಟರ್ನ ಒಂದು ಇನ್ವೇಷನ್ ಮಾಡಬೇಕು ಅಂತ ಹೇಳಿ ಚಿಂತೆ ಮಾಡಿದ್ರಲ್ಲ, ಈ ಸಣ್ಣ ಜಾಗದಲ್ಲೂ ಕೂಡ ರೈತರಿಗೆ ಮೆಕನಿಸಮ್ ಮೂಲಕ ಒಂದು ಕೃಷಿ ಚಟುವಟಿಕೆಗಳನ್ನು ನಿರ್ವಹಿಸಬೇಕು ಅನ್ನೋ ಕಾರಣಕ್ಕೆ ಯಾವ ರೀತಿ ತಂತ್ರಜ್ಞಾನವನ್ನು ಉಪಯೋಗಿಸಿದ್ರಿ, ನಿಮ್ಮ ಕಾನ್ಸೆಪ್ಟು ಜನರ ರೈತರ ಒಳಿತಿಗಾಗಿ ಏನು ತಂತ್ರಜ್ಞಾನವನ್ನು ಅಳವಡಿಸಿದ್ರಿ ಅಂತ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅವರು ನನಗೆ 27 HP tractor ಇದು 6x6 inch ಅಡಿಯಲ್ಲಿರ್ತಕ್ಕಂಥ ಒಂದು ತೋಟದಲ್ಲೂ ಕೂಡ ಆರಾಮಾಗಿ ಯಾವುದೇ ರೀತಿ ತೊಂದರೆ ಇಲ್ಲದಂತೆ ಗಿಡಗಳಿಗೆ ಹಾನಿಯಾಗದ ರೀತಿಯಲ್ಲಿ ನುರಿತ ಡ್ರೈವರ್ ಇಲ್ದರೂ ಕೂಡ ಸ್ವತಃ ಓನರ್ ಕಮ್ ಡ್ರೈವರ್ ಆಗಿದ್ದರೂ ಕೂಡ ಬಿಡುವಿನ ವೇಳೆಯಲ್ಲೂ ಕೂಡ ಕೆಲಸವನ್ನು ನಿರ್ವಹಿಸ್ಕೋಬೋದು.
ಹ್ಮ್
ಕೃಷಿ ಚಟುವಟಿಕೆಯಲ್ಲಿ ಭಾಗವಹಿಸಿ ಆರಾಮದಾಯಕವಾದಂಥ ಕೃಷಿ ಚಟುವಟಿಕೆಗಳನ್ನು ನಿರ್ವಹಿಸ್ಬೋದು ಅಂತೇಳಿ ನನಗೆ ಈ ಟ್ರ್ಯಾಕ್ಟರ್ನ ಪರಿಚಯ ಮಾಡಿಸಿದ್ರು. ಈ ಟ್ರ್ಯಾಕ್ಟರ್ನ ಪರಿಚಯ ಮಾಡಿಸಿದಂಥ ಸಂದರ್ಭದಲ್ಲಿ ನಾನು ತಂತ್ರಜ್ಞಾನದ ವಿಚಾರವಾಗಿ ಪರಿಶೀಲಿಸಿದಾಗ ನನ್ನ ತೋಟದಲ್ಲೇ ನೀವು ಈ ಟ್ರ್ಯಾಕ್ಟರ್ನ ಸಾಮರ್ಥ್ಯತೆ ಮತ್ತು ಕಾರ್ಯಕ್ಷಮತೆ ಹೇಗಿದೆ ಅಂತೇಳಿ ನಾನು ಪರೀಕ್ಷಿಸಿ ನಾನು ಪರ್ಚೇಸ್ ಮಾಡೋಕ್ಕೆ ತಯಾರಿದ್ದೀನಿ, ನನಗೆ ಅವಶ್ಯಕತೆ ಇದೆ ಅಂತೇಳಿ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಈ ದಿನ ನನ್ನ ತೋಟಕ್ಕೆ ತಮ್ಮ ಎಲ್ಲ ಸಹಪಾಠಿಗಳು, ಅವರ ಮ್ಯಾನೇಜಿಂಗ್ ಡೈರೆಕ್ಟರು, ಸಿಬ್ಬಂದಿಗಳನ್ನ ಜೊತೆಗೆ ಕಳಿಸ್ಕೊಟ್ರು. ಕಳಿಸ್ಕೊಟ್ಟಂಥ ಸಂದರ್ಭದಲ್ಲಿ ಈ ಟ್ರ್ಯಾಕ್ಟರನ್ನು 27 HP ಟ್ರ್ಯಾಕ್ಟರನ್ನು ನಮ್ಮ ತೋಟದಲ್ಲಿ ಗೇಮಿಗೆ ಈ ಸಂದರ್ಭದಲ್ಲಿ ಅಳವಡಿಸಿದಂಥ ಸಂದರ್ಭದಲ್ಲಿ ತುಂಬ ಅತ್ಯುನ್ನತವಾಗಿ ಬೇರೆ ಕಂಪ್ನಿಯ ಟ್ರ್ಯಾಕ್ಟರ್ಗಳಿಗೆಲ್ಲ ಹೋಲಿಸಿದಂಥ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ಉಳುಮೆ ಬಂದಿದ್ದು, ಕಳೆ ತೆಗೆದು ಆರಾಮಾಗಿ ಚಿಕ್ಕದಾದಂಥ ಕಿರಿದಾದಂಥ ಜಾಗದಲ್ಲೂ ಕೂಡ ಯಾವುದೇ ಕಾರ್ಯಕ್ಷಮತೆ ಲೋಪದೋಷ ಇಲ್ಲದೆ ತಿರುಗಿ ಕರ್ತವ್ಯ ನಿರ್ವಹಿಸಿರೋದು ಕಂಡು ಬಂದಿರೋದ್ರಿಂದ ನನಗೆ ಸಂಪೂರ್ಣ ಮನಸ್ಕರಾಗಿ ಈ ದಿನ ಈ ಟ್ರ್ಯಾಕ್ಟರ್ನ ಕೊಂಡಿದ್ದೀನಿ.
Okay sir, thank you so much. Sir, ನೀವು ಒಬ್ಬರು ವೀವರ್ ಆಗಿ ಬಂದಿದ್ದೀರಾ ಇಲ್ಲಿ. ಸೊ ಇಷ್ಟೊತ್ತು ನೋಡ್ತಾ ಇದ್ರಿ ನಮ್ಮ ಟ್ರ್ಯಾಕ್ಟರ್ದು ಡೆಮೋ ಕೊಡ್ಬೇಕಾದ್ರೆ ನೀವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ನಿಮ್ಗೆ ಹೆಂಗ್ ಅನಿಸ್ತು ಸರ್?
ಮೇಡಮ್, ಒಬ್ಬ ವ್ಯೂವರ್ ಆಗಿ ಬಂದಿದ್ದೀನಿ. ಆದರೆ ಒಂದು ಜನ್ಮಭೂಮಿ ಮತ್ತು ಒಂದು ಕರ್ಮಭೂಮಿ ಅಂತ ಒಂದಿರುತ್ತೆ. ಜನ್ಮಭೂಮಿ ನಮ್ಮ ಹುಟ್ಟೂರು, ಅಲ್ಲೊಬ್ಬ ನಾನು ರೈತ. ಕರ್ಮಭೂಮಿಯಲ್ಲಿ ನಾನೊಬ್ಬ ಬ್ಯಾಟ್ರಿ ಮತ್ತು UPS dealer. ಈಗ ಈ ಕಂಪನಿ ಹೆಸರು ಮೊದಲನೇದಾಗಿ ವ್ಯಾಲ್ಡೋ ರೂಲರ್ ಅಂತ ಹೆಸರು ಒಂಥರ ಭಾಳ ಖುಷಿ ಆಗುತ್ತೆ ಕೇಳೋಕ್ಕೋಸ್ಕರನೇ. ಮತ್ತು tractor ಏನಕ್ಕೆ ಬೇಕು ಅಂತ ಅಂದರೆ, ನಮ್ಮ ಪುರಾತನ ಕಾಲದಿಂದ ನಾವು ಉಳ್ತಾ ಇದ್ವಿ. ಯಾರು ಅರಿಯದ ನೇಗಿಲ ಯೋಗಿಯು ಲೋಕಕ್ಕೆ ಅನ್ನವ ನೀಡುವನು. ಅವಾಗ ನೇಗಿಲಿಟ್ಕೊಂಡು ಉಳ್ತಾ ಇದ್ವಿ. ಕಾಲ ಬದಲಾಗ್ತಾ ಇದೆ, ತಂತ್ರಜ್ಞಾನ ಬದಲಾಗ್ತಾ ಇದೆ, ಮತ್ತು ಬಹಳಷ್ಟು ಲೇಬರ್ ಸಮಸ್ಯೆಗಳು, ಮತ್ತು ಸಮಯ ಉಳಿತಾಯ, ಇದೆಲ್ಲ ಬಂದಾಗ ತಂತ್ರಜ್ಞಾನ ಬದಲಾದಾಗ ಟ್ರ್ಯಾಕ್ಟರ್ಗಳು ಬಂತು.
ಹೌದು.
ಓಕೆ, ಹಾಗಾಗಿ ಮತ್ತು ರೈತನಿಗೆ ಇದ್ರ ಅತ್ಯಂತ ಅವಶ್ಯಕತೆ. Because ಅವನು ಅನ್ನ ಕೊಡುವ ರೈತ. ಈ ಪ್ರಪಂಚದಲ್ಲಿ ಏನೇನೇ ಆಗಲಿ, ಆ ಬಾರ್ಡ್ರಲ್ಲಿ ಎಲ್ಲೊಂದು ಯುದ್ಧ ನಡೀಲಿ, ಅಲ್ಲಿ ಉಕ್ರೇನ್ ರಷ್ಯಾ ಯುದ್ಧ ನಡೀಬೋದು, ಇಲ್ಲಿ ಅದು ಇಸ್ರೇಲಲ್ಲಿ ಯುದ್ಧ ನಡೀಬೋದು. ರೈತ ಏನು ಮಾಡ್ತಾನೆ?
ಅವನ್ ಉತ್ತೋದನ್ನ ಬಿಡೋದಿಲ್ಲ.
ರಾಜ್ಯಗಳೆಳಿಯಲಿ ರಾಜ್ಯಗಳುಳಿಯಲಿ ಆರಲಿ ಗದ್ದುಗೆ ಮುಕುಟಗಳೋ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತಿಳುವುದನವ ಬಿಡುವುದೇ ಇಲ್ಲ. ಹಾಗಾಗಿ ರೈತನಿಗೆ ಯಾವಾಗ ತಂತ್ರಜ್ಞಾನ ಬದಲಾಗುತ್ತೆ, ರೈತನಿಗೆ ನಾವು ತಂತ್ರಜ್ಞಾನ ಕೊಟ್ಟಷ್ಟು ದೇಶದಲ್ಲಿ ಆಹಾರದ ಉತ್ಪಾದನೆ ಜಾಸ್ತಿ ಆಗುತ್ತೆ. ಸರ್, ನಾನೊಬ್ಬ ಸಾಮಾನ್ಯ ರೈತನ ಮಗನಾಗಿ ಇದ್ರ ಬಗ್ಗೆ ತಿಳ್ಕೊಳಕ್ಕೆ ಬಂದೆ. ಬಟ್ ನಾನು ಇದನ್ನು ನೋಡಿದಾಗ ಅತ್ಯಂತ ಕಾರ್ಯವೈಖರಿ ಮತ್ತು ಕಾಸ್ಟ್ ವೈಸು ಮತ್ತು ರೈತರಿಗೆ ಸಬ್ಸಿಡಿ ದರ ಬಹಳಷ್ಟು ವಿಧಾನದಲ್ಲಿ ನನಗೆ ತುಂಬ ಖುಷಿ ಕೊಟ್ಟಿದೆ. ಹಾಗಾಗಿ ಇದನ್ನು ನಾನು ತಗೋಬೇಕು, ನಮ್ಮೂರಲ್ಲಿ ಇರ್ತಕ್ಕಂಥ ಡೀಲರ್ಗೆ ಕೊಡಬೇಕು ಅನ್ನೋ ಉದ್ದೇಶ ಇದೆ. Thank you so much.
Thank you sir.
Madam, ಇವ ನಮಗೆ ಡೀಲರ್ಸ್ ರಿಕ್ವೈರ್ಮೆಂಟ್ ಐತೆ. ತಾಲೂಕ್ ವೈಸ್ ಡೀಲರ್ಸ್ ಕೊಡ್ತೀವಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಐತೆ, ಮೇಡಮ್ಗೆ ನಂಬರ್ ಕೊಟ್ಟಿರ್ತೀವಿ. ಆ ನಂಬರ್ಗೆ ಕರೆ ಮಾಡಿ.
ಓಕೆ.
ಏನಾದರೂ ಡಿಸ್ಕಷನ್ ಮಾಡಬೇಕಾದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ, ಸೊ ಈ ಒಂದು ವ್ಯಾಲ್ಡೋ ಪ್ರೈವೇಟ್ ಲಿಮಿಟೆಡ್ನ ಈ ಒಂದು ಕಂಪನಿಗೆ ಡೀಲರ್ಸ್ಗಳ ಅವಶ್ಯಕತೆ ಇದೆ. ಸೊ ವಿಡಿಯೋ ನೋಡ್ತಿರುವಂಥವ್ರು ಯಾರಾದರೂ ಡೀಲರ್ಶಿಪ್ ಅನ್ನ ತಗೊಳ್ಬೇಕು ಅನ್ನುವಂತಹ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ನಂಬರ್ನ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಖಂಡಿತವಾಗ್ಲೂ ನೀವು ಚರ್ಚೆ ಮಾಡಿ ಆಮೇಲೆ ನೀವು ಡೀಲರ್ ಇಷ್ಟ ಆದರೆ ಖಂಡಿತವಾಗ್ಲೂ ಡೀಲರ್ಶಿಪ್ ಅನ್ನ ತಗೊಳ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಕನ್ನಡದವರೇ ಶುರು ಮಾಡಿರುವಂತಹ ಈ ಒಂದು VALDO tractors ಪ್ರೈವೇಟ್ ಲಿಮಿಟೆಡ್ ಭಾರತದೆಲ್ಲೆಡೆ ಕೂಡ ತನ್ನ ಛಾಪನ್ನ ಮೂಡಿಸ್ತಾ ಮುನ್ನುಗ್ತಾ ಇದೆ. ಅಷ್ಟೇ ಅಲ್ಲ, ರೈತರಿಗೆ ಅವಶ್ಯಕತೆಗಳನ್ನ ತಿಳ್ಕೊಂಡು ಆ ರೈತರ ಅವಶ್ಯಕತೆಗಳನ್ನ ಪೂರೈಸ್ತಾ ಗುಣಮಟ್ಟದಲ್ಲಿ, ತಂತ್ರಜ್ಞಾನದಲ್ಲಿ ಇದೇ ರೀತಿಯಾದಂತಹ ಕಾಂಪ್ರಮೈಸ್ ಅನ್ನ ಮಾಡ್ಕೊಳ್ದೆ ಮುನ್ನುಗ್ತಾ ಇದೆ ಅಂತಾನೆ ಹೇಳ್ಬೋದು. ಎಲ್ಲಾ ಒಂದು tractor ಏನಿದೆ, ಎಲ್ಲಾ ಒಂದು ಟ್ರ್ಯಾಕ್ಟರ್ಗಳಿಗೂ ಕೂಡ ಸರಿಸಾಟಿಯಾಗಿ ನಿಲ್ತಾ ಇವತ್ತು ರೈತರ ಮೆಚ್ಚುಗೆಯನ್ನ ಪಡಿತಾ ಇದೆ. ಸೊ ನಮ್ಮ ಕನ್ನಡದವರೇ ಶುರು ಮಾಡಿರುವಂತಹ ಈ ಒಂದು tractor, ಈ ಒಂದು ಕಂಪನಿಗೆ ನಮ್ಮ ರೈತರೆಲ್ಲರ ಒಂದು ಸಹಕಾರ ಬೆಂಬಲ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಲ್ಲ, ವಿಡಿಯೋ ನಿಮಗೆ ಖಂಡಿತ ಯೂಸ್ಫುಲ್ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಕಳೆದ ವಿಡಿಯೋದಲ್ಲೂ ಕೂಡ ಸಾಕಷ್ಟು ರೈತರು ಮೆಚ್ಕೊಂಡಿದ್ರಿ ಟ್ರ್ಯಾಕ್ಟರ್ನ ಬಗ್ಗೆ ವಿಡಿಯೋನ ಮಾಡಿದಾಗ, ಮತ್ತೆ ಸಾಕಷ್ಟು ಕಮೆಂಟ್ಗಳಲ್ಲಿ ಕ್ವೆಶನ್ಸ್ ಅನ್ನು ಕೂಡ ಹಾಕಿದ್ರಿ. ಆ ಎಲ್ಲ ಕ್ವೆಶನ್ಸ್ಗಳಿಗೂ ಕೂಡ ಇವತ್ತು ನಿಮ್ಗೆ ಆನ್ಸರ್ ಸಿಕ್ಕಿದೆ ಅಂತ ತಿಳ್ಕೊಂಡಿದ್ದೀನಿ. ಇನ್ನು ಯಾವುದೇ ರೀತಿಯಾದಂತಹ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ. ಇನ್ನೇನಾದ್ರೂ ನಿಮ್ಗೆ ಮಾಡಿಫಿಕೇಶನ್ ಬೇಕು ಅಂತಿದ್ರು ಕೂಡ ಖಂಡಿತವಾಗ್ಲೂ ತಿಳಿಸಿ ಸರ್. ಎಲ್ಲ ರೀತಿಯಾದಂತಹ ಒಂದು ನಿಮ್ಮ ಒಂದು ಕ್ವೆಶನ್ಸ್ಗಳನ್ನ ತಗೊಳ್ತಾರೆ, ತಗೊಂಡು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಎಲ್ಲ ರೀತಿಯಾದಂತಹ ಮಾಡಿಫೈನ ಮಾಡಿ ನಿಮ್ಗೆ ರೈತರಿಗೆ ತಲುಪಿಸ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಅಷ್ಟೇ ಅಲ್ಲದೆ ನಮ್ಮ ರೈತರಿಗೆ ಹೆಚ್ಚಾಗಿ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಟ್ರ್ಯಾಕ್ಟರ್ಗಳ ಅವಶ್ಯಕತೆ ಹೆಚ್ಚಾಗಿ ರೈತರಿಗೆ ಇರೋದ್ರಿಂದ ನಮ್ಮ ರೈತರಿಗೆ ಹೆಚ್ಚಾಗಿ ವಿಡಿಯೋನ ಶೇರ್ ಮಾಡಿ. ಸೊ ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಹಾಗಾದ್ರೆ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.